ಹ್ಞೂ, ಯಾವಾಗಾದರೂ.
ಹಾ, ಇಲ್ಲ ಅಣ್ಣ, ಚೆನ್ನಾಗೇ ಇದ್ದೀನಿ, ಏನೋ ತೊಂದ್ರೆ ಇಲ್ಲ. ಇವಾಗ ಏನೋ ಸ್ವಲ್ಪ ದಿನ ಒಂದ್ ನಾಲ್ಕೈದು ತಿಂಗಳಿಂದ ಸ್ವಲ್ಪ ಪ್ರಾಬ್ಲಮ್ ಅನಿಸ್ತಾ ಇತ್ತು ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗಿಂದ ನಿಮ್ ಪ್ರೋಗ್ರಾಮ್ ಮೊಬೈಲ್ ಅಲ್ಲಿ ನೋಡಕ್ ಸ್ಟಾರ್ಟ್ ಮಾಡ್ಕೊಂಡೆ.
ಅದೇನು ನೀವೇ ಹುಡುಕಿದ್ದ ಪ್ರೋಗ್ರಾಮು ಅಥವಾ ಅದಾಗೆ ಬಂದಿದ್ದ?
ಅದನ್ನ ಹಿಂಗೆ ಸುಮ್ನೆ ಫೇಸ್ಬುಕ್ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದೆ, ಫೋನಲ್ಲಿ ನೋಡ್ತಾ ಇರೋವಾಗ ನಿಮ್ಮ ವಿಡಿಯೋಸ್ನೆಲ್ಲ ನೋಡ್ತಾ ಇದ್ದೆ. ಹಂಗಾಗಿ ಎಲ್ಲ ಸ್ಟೋರಿ ಅವಾಗಿಂದ ಅಭ್ಯಾಸ ಮಾಡ್ಕೊಂಡೆ, ನೀವ್ ಹೇಳೋ ಮಾತನ್ನೆಲ್ಲ ಕೇಳಿಸ್ಕೊಂಡ್ ಕೇಳಿಸ್ಕೊಂಡು.
ಹ್ಞೂ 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 ಹ್ಞೂ
ಅವಾಗಿಂದ ಸ್ವಲ್ಪ ನನ್ಗೇನಾದ್ರು ಕೋಪ ಬಂದ್ರೆ, ಬೇಜಾರಾದ್ರೆ, ನಮ್ಮ ಮನೆಯವ್ರ ಜೊತೆ ಜಗಳ ಮಾಡ್ಕೊಂಡ್ರೆ ನಿಮ್ ವಿಡಿಯೋ ಹಾಕೊಂಡ್ ನೋಡ್ತಾ ಇರ್ತೀನಿ.
ಹಾಂ,
ನೋಡಿರೋದನ್ನೇ ಆಗ್ಲಿ ಕೇಳಿರೋದನ್ನೇ ಆಗ್ಲಿ ಅದನ್ನ ಹಾಕೊಂಡು ನೋಡ್ಕೊಂಡ್ ಇರ್ತೀನಿ.
ಸೂಪರ್ ಸೂಪರ್. ಬದುಕೋರ್ಗೊಂದೇ ಮಾತು, ಆ ತಿಳ್ಕೊಳ್ಳೋ ಬುದ್ಧಿ ಇದ್ದರೆ.
ಹ್ಮ್ ನಾನ್ ಮೊಬೈಲಲ್ಲಿ ಜಾಸ್ತಿ ನೋಡೋದಂದ್ರೆ ನಿಮ್ಮ ವಿಡಿಯೋಗಳು, ನೀವ್ ಹೇಳೋ ಮಾತುಗಳನ್ನ ಬಿಟ್ರೆ ಬೇರೆ ಯಾವ್ದನ್ನು ಟಿವಿನೂ ನೋಡಲ್ಲ, ಯಾವ ಅಭ್ಯಾಸಗಳು ಇಲ್ಲ.
<laughs>
ನೀವ್ ಹೇಳೋದನ್ ಮಾತುಗಳನ್ನ ಕೇಳಿಸ್ಕೊಳೋದೇ ಜಾಸ್ತಿ ನನ್ ಕೆಲ್ಸ. ನಾನು ಅದೊಂದೇ ಫಾಲೋ ಮಾಡ್ತಾ ಇದ್ದೀನಿ ಅಣ್ಣ.
Thank you. ಸಂತೋಷನವ.
ಅದಕ್ಕೆ ಹ್ಮ್
ಹ್ಞೂ, ನಿನ್ನ ಮಾತು ಕೇಳಿ ಬಹಳ ಖುಷಿ ಆಯಿತು. ಆ್ಯಂಡ್ ಅದಕ್ಕೂ ಮೀರಿ ಅಂದರೆ ನಾವು ಒಳ್ಳೇದು ಕೇಳ್ತಾ ಇದ್ದೀವಿ, ಏನೋ ಒಳ್ಳೇದು ಅಳವಡಿಸ್ಕೊಳ್ತಾ ಇದ್ದೀವಿ ಅಂದರೆ ಅದೇನಾದರೂ ಬಂದಲಿ ನೀನು ಎದುರಿಸೋ ಶಕ್ತಿ ಬರುತ್ತೆ, ತಾನಾಗಿ ಬರುತ್ತೆ. ಅಂದರೆ ನಮ್ಮ ತಿಳುವಳಿಕೆ ಹೆಚ್ಚಾಗ್ತಾ ಆಗ್ತಾ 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 ನಮ್ಮ ಎಡವಟ್ಟುಗಳು ಸ್ವಲ್ಪ ಕಡಿಮೆ ಆಗ್ತಾ ಹೋಗ್ತವೆ,
ಹಾ ಅಣ್ಣ. ಹಾ ಅಣ್ಣ.
ಹೌದಲ್ಲ? ಹಾಗಾಗಿ ಈ
ಹೌದಣ್ಣ, ನಾನ್ ನಿಮ್ ಮಾತೆಲ್ಲ ಕೇಳಿ ತುಂಬಾ ಬದಲಾವಣೆ ಆಗಿದ್ದೀನಿ ಇವಾಗ.
ಹ್ಞೂ ಹ್ಞೂ
ಹ್ಮ್ ಯಾರ ಮೇಲೂನು ಜಾಸ್ತಿ ಏನು ಕೋಪ ಮಾಡ್ಕೊಳಕ್ ಹೋಗ್ಬಾರ್ದು. ನನ್ಗೆ ಸಡನ್ ಆಗಿ ಕೋಪ ಬರೋದ್ ಜಾಸ್ತಿ ಸ್ವಲ್ಪ. ನೀವ್ ಹೇಳೋದನ್ನೆಲ್ಲ ಕೇಳ್ಕೊಂಡ್ ಕೇಳ್ಕೊಂಡು ಅದನ್ನೆಲ್ಲ ಸ್ವಲ್ಪ ನಾನೇ ಅವಾಯ್ಡ್ ಮಾಡ್ಕೊಂಡು ಇವಾಗ ಬೇರೆ ಕಡೆ ಕೆಲ್ಸ ಹುಡ್ಕೋ ಪ್ರಯತ್ನದಲ್ಲಿ ಇದ್ದೀನಿ.
ಒಳ್ಳೇದಾಗಲಿ. ಹ್ಞೂ, ಕೋಪದಿಂದ ಒಂದಷ್ಟನ್ನು ಕಳ್ಕೊಳ್ತೀವಿ ಹೊರತು ಏನು ಸಂಪಾದನೆ ಇಲ್ಲ ಅದರಿಂದ, ಹೌದಲ್ಲ?
ಹಾ ಅಣ್ಣ, ಇನ್ ಅದೇ ಬೇಜಾರಕ್ಕೇನೆ ಇವಾಗ ಹೊರಗಡೆ ಔಟ್ ಸೈಡ್ ಕೆಲ್ಸಕ್ ಹೋದ್ರೆ ಅಲ್ಲೊಂದಷ್ಟು ಜನ ಫ್ರೆಂಡ್ಗಳು ಸಿಗ್ತಾರಲ್ಲ, ಯಾವ್ದು ಚಿಂತೆಗಳಿಲ್ದಿರಾ ಬೆಳಗ್ಗೆಯಿಂದ ಸಂಜೆ ಗಂಟ ಕೆಲ್ಸ ಮಾಡ್ಕೊಂಡ್ ಮನೆಗ್ ಬಂದ್ರೆ ಆರಾಮಾಗಿ ಮಕ್ಳ ಜೊತೆ ಅಡ್ಗೆ ಮಾಡ್ಕೊಂಡ್ ತಿಂದ್ಬಿಟ್ ಮಲ್ಗ್ಬಿಟ್ ರೆಸ್ಟ್ ಮಾಡ್ಬೋದ ಅನ್ನೋ ತರ ಚಿಂತೆ ಮಾಡ್ಕೊಂಡಿದೀನಿ ಇವಾಗ ಸದ್ಯಕ್ಕೆ.
ಹ್ಞೂ ಹ್ಞೂ ಬ್ಯೂಟಿಫುಲ್. ಏನೇ ಮಾಡಿದ್ರು ನಿಮ್ಮ ಗಂಡ, ನೀವು, ನಿಮ್ಮ ಕುಟುಂಬ, ಒಂದು ಒಂದು ಪಾರದರ್ಶಕತೆ, ಅರ್ಥ ಆಯ್ತಲ್ಲ?
ಹಾ ಹಾ ಅಣ್ಣ.
ನಾನೇನೋ ಮರಿಲಿಕ್ಕೆ ಹೋಗಿ ಮತ್ತೊಂದೇನೋ ಮೈ ಮೇಲೆ ಎಳ್ಕೊಳ್ಬಾರ್ದು. ಹ್ಞೂ, ಅಂದರೆ ನಾನು ತುಂಬ ಸರಿ ಹೌದು ಸರ್, ನಾನು ಒಂಟಿಯಾಗಿದ್ದು ನನ್ನ ತಲೆಗೆ ಏನೇನೋ ಬರ್ತಾ ಇದೆ, ನಾನು ಹೊರಗಡೆ ಹೋಗಿ ಕೆಲ್ಸಕ್ಕೆ ಹೋದರೆ ತುಂಬ ಚೆನ್ನಾಗಿರ್ಬೋದು.
ಹ್ಮ್ ಅಣ್ಣ.
ಈ ಹೊರಗಡೆ ಹೋಗಿ ಹಾಳಾದವರು ಇದ್ದಾರೆ.
ಹೌದು ಅಣ್ಣ.
ಅಂದರೆ ನಿನ್ನ ಉದ್ದೇಶ ಏನೋ ಅದ್ಭುತ, ನಿನ್ನ ಉದ್ದೇಶ ಏನೋ ಸರಿ ಇದೆ, ಶುದ್ಧವಾಗಿದೆ. ಈ ಹೊರಗಡೆ ಫ್ರೆಂಡ್ಸ್ ಆಗ್ತಾರೆ ಅಂತಲ್ಲ, ಅದು ಹೊಸ್ಲು ಗಂಟ ಬರಬಾರ್ದು.
ಹಾ ಹಾ ಅಣ್ಣ, ಅಂದ್ರೆ ನಮ್ಗೆ ಅಂದ್ರೆ ನಮ್ ಮನೆಯವ್ರು ಔಟ್ ಸೈಡ್ ಹೋಗ್ತಾ ಇಲ್ಲ ಕೆಲ್ಸಕ್ಕೆ, ಮನೆ ಹತ್ರನೇ ಟೈಲರ್ ಶಾಪ್ ಮಾಡ್ಕೊಂಡಿದೀವಿ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಾನನ್ನ ಅಂಗಡಿನಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೆ. ಈ ನಡುವೆ ಸ್ವಲ್ಪ ಇಬ್ರಿಗೂನು ಏನೋ ಒಂದ್ ಚಿಕ್ಕ ಚಿಕ್ಕ ವಿಚಾರಗಳಿಗೇನೋ ಒಂಥರ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನನ್ಗೆ ಅನಿಸಿಕೆ, ನಾನ್ ಇವ್ರ ಎದುರುಗಡೆ ಇದ್ರೆ ತಾನೆ ಅವ್ರು ಹೇಳೋದಕ್ಕೆ ನಾನೊಂದ್ ಮಾತು ಹೇಳೋದು, ಈ ತರ ಸುಮ್ನೆ ಏನಕ್ಕೆ ಗಲಾಟೆಗಳು. ಒಬ್ರು ಔಟ್ ಸೈಡ್ ಎಲ್ಲಾದ್ರೂ ಕೆಲ್ಸಕ್ ಹೋದ್ರೆ ನಾನ್ ಅವ್ರಿಗೇನು ಅವಶ್ಯಕತೆ.
ಅದು ಅವರೇ ಹೇಳಿದ್ದ ಅವರೇ ಹೇಳಿದ್ದ ನೀವು ಹೊರಗಡೆ ಕೆಲ್ಸಕ್ಕೆ ಹೋಗು ಅಂತ?
ಅವ್ರ ಕಳ್ಸಕ್ ಇಷ್ಟ ಇಲ್ಲ ಅಣ್ಣ, ಎಲ್ಲೂ ಹೋಗ್ಬೇಡ ನಾ ಇಷ್ಟ ವರ್ಷದಿಂದ ಕೆಲ್ಸಕ್ಕೆ.
ಅಲ್ಲ, ಈಗ ನನ್ನ ಪ್ರಕಾರ ನನ್ನ ಪ್ರಕಾರ ಇಲ್ಲಿ ಎದುರುಗಡೆ ಇದ್ರೆ ತಾನೇ ಇಷ್ಟೆಲ್ಲ ಆಗೋದು, ನಾನು ಬೇರೆ ಕಡೆ ಹೋಗ್ತೀನಿ ಅಂದರೆ ನೀವು ಚಿಕ್ಕಪ್ಪ ಮಗಳು ದೊಡ್ಡಪ್ಪ ಮಗಳು ಆಗಿದ್ದಿದ್ರೆ ಆ ಯೋಚನೆ ಫೈನ್. ಬಟ್ ಒಬ್ಬ ಹೆಂಡತಿಯಾಗಿ ನಾನು ಅಂದರೆ ನಾನು ಸಮಸ್ಯೆಗಳಿಂದ ತಪ್ಪಿಸಿಕೊಂಡು ದೂರ ಹೋದಷ್ಟು ಆ ಸಮಸ್ಯೆ ಆ ದಿನಕ್ಕೆ ಸ್ವಲ್ಪ ಏನು ಪೋಸ್ಟ್ಪೋನ್ ಆಗಿರ್ಬೋದು ಹೊರತು ಕ್ಯಾನ್ಸಲ್ ಏನಾಗಿಲ್ಲ.
ಹಾ
ಅಂದರೆ ಅದು ಅಂದರೆ ಅವರು ಎದುರುಗಡೆ ಇದ್ದಾಗ ನಿಮ್ಗೆ ಏನೇನು ಸ್ವಲ್ಪ ಅಸಮಾಧಾನಗಳು ಮನಸ್ತಾಪಗಳು ಬರ್ತಾ ಇದೆಯೋ, ಬೇರೆ ಕಡೆ ಹೋಗೋದ್ರಿಂದ ಅದು ನಿಂತು ಹೋಯ್ತಾ ಇಲ್ಲ, ಸ್ವಲ್ಪ ದಿನಗಳ ಮಟ್ಟಿಗೆ ನಿಂತಿದೆ ಹೊರತು ಕ್ಯಾನ್ಸಲ್ ಏನಾಗಿಲ್ಲ.
ಹಾ
ಅದು ಮುಂದೆ ಒಂದು ಕಡೆ ಆಗೋದೇ ಅದು.
ಹಾ.
ಅರ್ಥ ಆಯ್ತಲ್ಲ? ಅಂದರೆ ನಾನು ಅವ್ರು ಗೆಲ್ತಾರೆ ನಾನು ಸೋಲ್ತೀನಲ್ಲ, ಅಥವಾ ನಾನು ಗೆಲ್ಲಬೇಕು ಅವರು ಸೋಲ್ಬೇಕು, ಈ ಎಲ್ಲ ಭಾವನೆಗಳನ್ನು ಹೊರತುಪಡಿಸಿ ಮೌನವಾಗಿದ್ದು ನೀನು ಅಲ್ಲೇ ಅಂದರೆ ಇಬ್ಬರೂ ಸೇರಿ ಒಂದು ಕೆಲಸ ಮಾಡೋದ್ರಿಂದ ಬಹುಶಃ ದುಡಿಮೆ ಹೆಚ್ಚಬೋದು, ಹೌದಲ್ಲ? ಹೊರಗಡೆ ಹೋದಾಗ ನಂಗೆ ತುಂಬ ಚೆನ್ನಾಗಿರ್ತೀನಿ ಅನ್ನೋ ಭ್ರಮೆ ಎಲ್ಲ ಸುಳ್ಳು.
ಹೌದು ಅಣ್ಣ.
ಫೈನ್, ಚೆನ್ನಾಗಿ ಇರೋಕ್ಕಾಗಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಾನು ಇಲ್ಲಿಂದ ಹೋದರೆ ನಾನು ಚೆನ್ನಾಗಿರ್ಬೋದು ಅಥವಾ ನಗ್ನಗ್ತಾ ಇರ್ಬೋದು, ಅಥವಾ ಇಲ್ಲಿದ್ದರೆ ಈ ಮನಸ್ತಾಪ ಅಂತ ಹೇಳ್ತಿದೆಯಲ್ಲ, ಅದು ಫ್ರೆಂಡೋ ಬಾಯ್ ಫ್ರೆಂಡೋ ಅಥವಾ ಸ್ನೇಹಿತನೋ ಅಥವಾ ಇನ್ಯಾರೋ ಇನ್ಯಾರೋ ಅಲ್ಲ, ಅದು ಗಂಡ. ನೀನು ಎಲ್ಲೂ ಹೋದರೂ ತಿರ್ಕೊಂಡು ಅಲ್ಲಿಗೆ ಬರಬೇಕಲ್ಲ.
ಹೌದಣ್ಣ, ಅಂದ್ರೆ ಬೆಳಗ್ಗೆ ಕೆಲ್ಸಕ್ ಹೊಲ್ಟೋದ್ರೆ ಸಂಜೆ ಬರ್ತೀವಲ್ಲ, ಅಲ್ಲಿವರ್ಗು ನಮ್ಗ ಅವ್ರಿಗೂ ಮಾತುಕತೆ ಅಷ್ಟೊಂದ್ ಇರಲ್ಲ.
ಆ್ಯಂಡ್ ನಾನು ಹೋಗೋದು ಬೇಡ ಅಂತ ಹೇಳಿದ್ದೆ, ಆದರೂ ಹೋಗ್ತಿದ್ದಾಳೆ.
ಬಂದ್ರೆ ಅಡುಗೆ ಮಾಡೋ.
ಆ ಯೋಚನೆಯಲ್ಲಿ ಆತನಿಗೆ ಬರೋ ಬೇರೆ ಬೇರೆ ಆಲೋಚನೆಗಳಿಗೆ ಮತ್ತೆ ನೀನು ಬಲಿಯಾಗ್ತೀಯ.
ಹಾ ಹಾ ಹೌದು ಅಣ್ಣ, ನನ್ಗೆ ಒಬ್ರು ಅಣ್ಣ ಇದ್ದಾರೆ, ಅವರು ಕೂಡ ಇದೇ ಹೇಳಿದ್ರು, ಅವ್ರು ಬೇಡ ಅಂದಿದ್ ಕೆಲ್ಸ ಮಾಡಬಾರ್ದು.
ಅಂತ ಅದೇ ಆಗೋದು ನಾನು ಹೇಳ್ತಾ ಇದ್ದೀನಲ್ಲ. ಅಂದರೆ ನಿನ್ನ ತಪ್ಪಿಲ್ಲದೆ ಹೋಗಿ ಏನೋ ಚಿಕ್ಕ ಮನೇಲಿ ಜಗಳ ಆಗೋದೊಂದು ಅಂಥದ್ದೊಂದು ಮಾತು ಬಂದ್ಬಿಡುತ್ತೆ. ಹೆಣ್ಣಿನ ಮೇಲೆ ಆ ಆರೋಪ ಸುಲಭವಾಗಿ ಬಂದ್ಬಿಡ್ತವೆ.
ಹಾ ಅಣ್ಣ.
ಅರ್ಥ ಆಯ್ತಲ್ಲ? ಅಂದರೆ ನಾನು ಯಾಕೆ ಆ ಪ್ರಶ್ನೆ ಕೇಳಿದೆ, ಗಂಡನೇ ಹೇಳಿದ್ರ ಅಂತ.
ಹಾ
ಅಂದರೆ ಅವರು ಅವರನ್ನು ಸ್ವಲ್ಪ ವಿಶ್ವಾಸಕ್ಕೆ ತಗೊಂಡು ಪ್ರೀತಿಯಿಂದ ನಾನು ಹೊರಗಡೆ ಹೋಗೋದು ಬೇರೆ.
ಹಾ
ಇಲ್ಲ ನಾನು ಇವ್ರಿಗೆ ಇಲ್ಲಿದ್ದರೆ ಇವರು ನನ್ನನ್ನು ಕಾಡಿಸ್ತಾರೆ, ಮನಸ್ತಾಪಗಳು ಬರ್ತವೆ, ಅದಕ್ಕೆ ನಾನು ಇವರು ವಿರೋಧ ಮಾಡಿದ್ರು ನಾನು ಹೋಗೋದೆ ಅಂತ ಹೋದಾಗ ಅಲ್ಲಿ ನಿನ್ನದಲ್ಲದ ಕೆಲವು ಆರೋಪಗಳು ಮತ್ತು ನಿನ್ನ ಮೇಲೆ ಬಂದಾಗ ಮೊದಲು ಬರೋದೇ ನಾನು ನನಗಿಷ್ಟ ಇಲ್ಲ ಇವಳು ಹೋಗೋದು, ನನಗೆ ಗೊತ್ತು ಇವಳು ಹಿಂಗೆ ಮಾಡಿರ್ತಾಳೆ, ನೀನೇನೂ ಮಾಡಿಲ್ಲ, ಬಟ್ ಅಂತ ಯೋಚನೆ ಬರ್ತವೆ.
ಹಾ ಅಣ್ಣ. ಹೌದು ಅಣ್ಣ.
ಅಂದರೆ ಈಗ ನೀನು ಯಾವುದನ್ನು ದುಃಖ ಮನಸ್ತಾಪ ಅಂತಿದೆಯೋ ಆ ಆರೋಪಗಳು ಇದಕ್ಕಿಂತ ಸಾವಿರ ಪಟ್ಟು ದುಃಖ ಕೊಡ್ತವೆ.
ಹಾ ಅಣ್ಣ.
ಸೊ ನನ್ನ ಸಲಹೆ, ಹೋಗುವುದಾದರೆ ಸಮ್ಮತಿಯನ್ನು ತಗೊಂಡು ಹೋಗು.
ಅದ್
ಇಲ್ವಾ ಮಕ್ಕಳಿದ್ದಾವೆ, ಇಲ್ಲೇ ಕಷ್ಟನೋ ಸುಖನೋ ಅಂದರೆ ಏನು ತೀರಾ ಕುಡ್ಕೊಂಡು ಬಂದು ಕುತ್ತಿಗೆ ಮೇಲೆ ಕಾಲಿಕ್ಕೂ ಅಷ್ಟು ರಾಕ್ಷಸ ಗಂಡ ಏನಲ್ಲ, ಹೌದಲ್ಲ?
ಹೌದಣ್ಣ, ತುಂಬಾ ಒಳ್ಳೆಯವ್ರಣ್ಣ.
ಅರ್ಥ ಆಯ್ತಲ್ಲ?
ನಂಗೆ ಹುಷಾರಿಲ್ದೇ ಇರೋವಾಗೆಲ್ಲ ತುಂಬಾ ಕೇರ್.
ನೀವು ಈ ಚಿಕ್ಕ ಪುಟ್ಟ ವಿಚಾರಗಳನ್ನು ನೋಡಮ್ಮ, ಹೊರಗಡೆ ಕುಡ್ಕೊಂಡು ಬಂದು ಯಾವನ್ ಯಾವನ್ನು ಕರ್ಕೊಂಡು ಬಂದು ಮನೆಯಲ್ಲಿ ಕಾಟ ಕೊಡೋ ಕೆಟ್ಟ ಗಂಡನಿಗೆ ಅಂಥ ಸ್ಥಿತಿಯಲ್ಲಿ ಏನಾದರೂ ಮಾಡಿ ಅಲ್ಲೇ ಬದುಕಬೇಕು ಅನ್ನೋ ನಡುವೆ ಅಂದರೆ ಆ ದುಃಖಗಳಿಗಿಂತ ನಿನ್ನ ದುಃಖ ಬಹಳ ಕಡಿಮೆ.
ಹಾ ಅಣ್ಣ.
ದಯವಿಟ್ಟು ಇಲ್ಲಿ ನನ್ನ ಸಲಹೆ ಇಷ್ಟೇ, ನೀನು ಒಪ್ಪಿಸಿ ಪ್ರೀತಿಯಿಂದ, ರೀ ನಾನು ಹೋಗಿ ಬರ್ತೀನಿ, ಸಂಜೆ ಬರೋದು ಇಷ್ಟೊತ್ತಾಗುತ್ತೆ ಅಂದರೆ ನೀನು ಹೋಗೋದು ಬರೋದು ಇವ್ರಿಗೆ ಸಮ್ಮತಿ ಇದ್ದರೆ ಅಲ್ಲಿ ಏನಾದರೂ ಇವ್ರು ನಿನ್ನ ಜೊತೆ ಇರ್ತಾರೆ.
ಹಾ ಅಣ್ಣ. ಹಾ ಅಣ್ಣ. ಹಾ ಅಣ್ಣ.
ಏ ನಾನೇ ಕಳಿಸಿದ್ನಪ್ಪ,
ಹಾ ಅಣ್ಣ.
ಅದನ್ನು ಬಿಟ್ಟು ನಾನು ವಿರೋಧ ಇದ್ದರೂ ನಾನು ಹೋದ ಹಾಗೆ ಏನಾಗ್ಬಿಡುತ್ತೆ, ಹಣೆ ಬರ ಕೆಟ್ಟಿ ಏನೋ ಚಿಕ್ಕ ಘಟನೆ ನಡೆದ್ರು ಅವಾಗ ಬಹಳ ದೊಡ್ಡ ದೊಡ್ಡ ಕಳಂಕಗಳನ್ನು ಹೊರಿಸ್ಬಿಡ್ತಾರೆ.
ಹಾ ಅಣ್ಣ. ಹಾ ಅಣ್ಣ.
ಒಂದು ಎರಡು ಆಪ್ಷನ್, ಒಂದು ಒಪ್ಪಿಸಿಬಿಟ್ಟು ಹೋಗು, ಎರಡು ಇಲ್ಲ ನಾನು ಇಲ್ಲೇ ಇದ್ದು, ಯಾಕಂದರೆ ಮತ್ತೆ ಸಂಜೆ ಬಂದಾಗ ಅಥವಾ ಇವತ್ತು ಮುಂದಿನ ವರ್ಷನೂ ಆಚೆ ವರ್ಷನೂ ಯಾವತ್ತೂ ಒಂದೇ ಸರಿ ಹೋಗಲೇಬೇಕು, ಜೀವನ ಪೂರ್ತಿ ಹಿಂಗೆ ಇರಲಿಕ್ಕಾಗಲ್ಲ.
ಹಾ ಅಣ್ಣ.
ಸರಿ, ಅದನ್ನು ಈಗಲೇ ಸರಿ ಮಾಡ್ಕೊಳ್ತೀನಿ, ಒಂಚೂರು ಸೋಲ್ಬೇಕಾ ಸೋಲ್ತೀನಿ. ಕಾರ್ಯಕ್ರಮದಲ್ಲಿ ಕೇಳೋ ಥರ ಏನು ಕೊಡ್ಲಿ ಹಿಡ್ಕೊಂಡು ಬಂದು ತಲೆ ಕಡಿಯೋ ಗಂಡ ಏನಲ್ವಲ್ಲ, ಸರಿ ಚಿಕ್ಕ ಪುಟ್ಟದಲ್ವ ಸರಿ ಮಾಡ್ಕೊಳ್ತೀನಿ. ಈ ಕಲಿಯುಗದಲ್ಲಿ ನಾನು ಹೇಳ್ತೀನಮ್ಮ, ನೂರಲ್ಲಿ ಎಪ್ಪತ್ತು ಭಾಗ ಚೆನ್ನಾಗಿರೋನ್ ಸಿಕ್ಕರು ಅದು ನಿಮ್ಮ ಪುಣ್ಯನೇ.
ಹಾ ಅಣ್ಣ.
ನೂರಲ್ಲಿ ನೂರು ಚೆನ್ನಾಗಿರಲಿ ಅದು ಯಾವ ಕಾಲದಲ್ಲೂ ಇಲ್ಲ. ಅರ್ಥ ಆಯ್ತಲ್ಲ? ಸೊ ಯೋಚನೆ ಮಾಡು. ವಿರೋಧ ಕಟ್ಟಿಕೊಂಡು ಒಂದು ಹೆಣ್ಣು ಇಲ್ಲ ಅಂದರೆ ಸುಮ್ಮನೆ ಹೇಳ್ತೀನಿ, ಡೈವರ್ಸು ತಗೊಂಡು ಯಾವುದು ಇನ್ನಿಲ್ಲ ಸಂಬಂಧ ಅಂತ ಹೋದಾಗ ಅದು ಬೇರೆ ಲೆಕ್ಕ.
ಹಾ ಅಣ್ಣ.
ಬಟ್ ಇನ್ನೂ ಒಳಗಡೆ ಇದ್ದೀವಿ, ಎಲ್ಲ ಚೆನ್ನಾಗಿದೆ, ಚಿಕ್ಕ ಪುಟ್ಟದ್ದೇನಕ್ಕೂ ನಾನು ಹಂಗೆ ಹೋಗ್ಬಿಡ್ತೀನಿ ಅಂದಾಗ ಅದು ಅದು ಭಾಳ ದೊಡ್ಡ ತೊಂದರೆಗೆ ತೊಂದರೆ ಆಗ್ಬಿಡುತ್ತೆ ಮುಂದೆ. ಅರ್ಥ ಆಯ್ತಲ್ಲ? ಸೊ ಒಳ್ಳೆ ಸಮಯಕ್ಕೆ ಬಂದಿದೆಯಾ, ಅದು ನನಗನ್ಸಿದ್ದು.
ಹಾ
ನಿನ್ನ ಕತೆ ಪೂರ್ಣ ನಾನು ಕೇಳಿಲ್ಲದೆ ಹೋದರೂ ಒಂದಷ್ಟು ವಿಚಾರಗಳನ್ನು ಆಧಾರವಾಗಿಟ್ಟುಕೊಂಡು ನಾನು ಇದನ್ನು ಹೇಳಿದ್ದೀನಿ.
ಅಣ್ಣ. ಇಲ್ಲ ಅಣ್ಣ, ತುಂಬಾ ಚೆನ್ನಾಗಿದ್ವಿ ನಾವು. ಇವಾಗೆಲ್ಲ ಒಂದ್ ನಾಲ್ಕೈದ್ ತಿಂಗಳಿಂದ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅನ್ನೋವಾಗಿಂದ ಇವಾಗ ಸ್ವಲ್ಪ ಸ್ವಲ್ಪ ಹಂಗೆ ನಾನೊಂದ್ ಹೇಳಿದ್ರೆ ಅವ್ರೊಂದ್ ಹೇಳೋದು, ಈ ತರ ಮಾತುಗಳು ನಡೀತಾ ಇತ್ತು. ಇವಾಗ ಅವರೇ ಹೇಳ್ತಾರೆ, ನಿಂಗೆ ಇಷ್ಟ ಇದ್ರೆ ಇದ್ಬಿಡು, ಇಲ್ಲಾಂದ್ರೆ ಹೊರ್ಟೋಗು. ಒಂದ್ಸತಿ ಹೇಳ್ತಾರೆ, ಮಕ್ಳು ನೋಡ್ ನೋಡ್ಕೊಂತೀನಿ, ನೀನ್ ಹೋಗ್ಬಿಡು, ನಿನಗ್ ನನ್ ಜೊತೆ ಇರಕ್ ಇಷ್ಟ ಇಲ್ಲ ಅಂದ್ರೆ ಹೊರ್ಟೋಗು, ಹಂಗೆ ಹಿಂಗೆ ಅಂತ ಏನೇನೋ ಒಂದ ಊಟ ಮಾಡಕ್ ಕರೆದ್ರುನು ಹಂಗೆ ಹೇಳ್ತಾರೆ, ಫೋನ್ ಮಾಡಿದ್ರುನು ಹಂಗೆ ಹೇಳ್ತಾರೆ, ಒಂದ್ ಫ್ರೆಂಡ್ ಜೊತೆ ಹೋಗಂಗಿಲ್ಲ, ಟೀ ಕುಡಿಯಕ್ ಹೋಗಂಗಿಲ್ಲ, ಏನೇನೋ ಕ್ವಶನ್ ಬೇಡದೇ ಇರೋ ಕ್ವಶನ್ ಕೇಳ್ತಾರೆ. ನಿನ್ಗೆ ಯಾರು ಬೇಡ, ಒಂಟಿಯಾಗಿರ್ಬೇಕು ಅಂತೀಯ ನೀನು, ಹಂಗಾದ್ರೆ ಕಷ್ಟ ಸುಖ ಬಂದ್ರೆ ಯಾರು ಫ್ರೆಂಡ್ಸ್ ಬೇಡವಾ, ಹೆಲ್ಪ್ ಮಾಡಕ್ ಯಾರು ಇರ್ಬಾರ್ದ ನಿನ್ ಪ್ರಕಾರ ಇದ್ರೆ ನಾನು ಈ ತರ ಎಲ್ಲದಕ್ಕೂನು ಅವ್ರಿಗೆ ಅದನ್ ಕೊಡ್ಬೇಡ್ರಿ, ಇದನ್ ಕೊಡ್ಬೇಡ್ರಿ, ಹೆಲ್ಪ್ ಮಾಡ್ಬೇಡ್ರಿ ಅಂತ ಎಲ್ಲದಕ್ಕೂನು ನೀನ್ ಈ ತರ ಮಾಡ್ತಾ ಇದ್ರೆ ನಮ್ಗೇನಾದ್ರೂ ಕಷ್ಟ ಪ್ರಾಬ್ಲಮ್ ಅಂದ್ರೆ ಯಾರ್ ಬಂದ್ ನೋಡ್ತಾರೆ, ನೀನ್ ಏನಕ್ಕೆ ಈ ತರ ಎಲ್ಲಾ ಮಾಡ್ತೀಯಾ ಅನ್ನೋ ತರ. ಇವಾಗ ನಾಲ್ಕು ತಿಂಗಳಿಂದ ಮಾತ್ರ ಈ ತರದಕ್ಕೋಸ್ಕರ ನಮ್ಮಿಬ್ರ ಮಧ್ಯೆ ಸ್ವಲ್ಪ ಗಲಾಟೆಗಳು ಅನ್ನಿಸ್ತಾ ಇರೋದು.
ಸರಿ, ಈಗ
ಇದಕ್ ಮುಂಚೆ ತುಂಬಾ ಚೆನ್ನಾಗೇ ಇದ್ವಿ ನಾವು ಹದ್ನೆಂಟು ವರ್ಷದಿಂದ.
ಸರಿ ನಮ್ಮ ಆಯಿತು. ಈಗ ಆತ ಏನು ಹೇಳ್ತಿದ್ದಾನಲ್ಲ ಅದು ತೀರಾ ನಿನ್ನ ಇಡೀ ಸ್ವಾತಂತ್ರ್ಯವನ್ನು ಕಿತ್ತುಕೊಳ್ಳುವಂಥದ್ದೇನಲ್ಲ.
ಹ್ಮ್.
ಅಂದರೆ ನೋಡವ್ವ, ಇಲ್ಲಿ ಮೇಲ್ನೋಟಕ್ಕೆ ಅನಿಸುತ್ತೆ, ಅರೆ ನನ್ನ ಕೆಲವು ವಿಚಾರಗಳಿಗೆ ಇವರು ಅಡ್ಡ ಬರ್ತವರಲ್ಲ ಅಂತ. ಬಟ್ ನೀವಿಬ್ಬರೂ ಒಂದು ಸಂಸಾರದ ದೋಣಿ ನಡೆಸ್ತಿದ್ದೀರಿ, ಮತ್ತು ಅಲ್ಲಿ ಇನ್ನೂ ಏನೂ ಗೊತ್ತಿಲ್ಲದ ಎರಡು ಸಂತಾನಗಳು ಅಲ್ಲಿ ಕೂತಿದ್ದಾವೆ ಆ ದೋಣಿಯಲ್ಲಿ, ಹೌದಲ್ಲ?
ಹೌದು ಅಣ್ಣ.
ಈ ಪರಿಸ್ಥಿತಿಯಲ್ಲಿ
ಹ್ಮ್.
ಅವರನ್ನು ಅಂದರೆ ನಾನು ಕಾಫಿ ಕುಡಿಯೋಕೆ ಹೋಗೋದು, ಟೀ ಕುಡಿಯೋಕೆ ಹೋಗೋದು, ಸ್ನೇಹಿತರ ಜೊತೆ ಹೋಗೋದು, ಎಲ್ಲ ಒಂದು ಕಡೆ ನನ್ನ ಇಡೀ ಸಂಸಾರದ ಬುಡವನ್ನೇ ಅಳ್ಳಾಡಿಸ್ತಿದ್ದಾವೆ ಅಂದಾಗ ಒಂದು ಸ್ವಲ್ಪ ದಿನ ಅಥವಾ ಒಂದು ಮಟ್ಟಿಗೆ ನಾನು ಅದನ್ನು ದೂರ ಇಡೋದ್ರಿಂದ ಏನು ದೊಡ್ಡ ನಷ್ಟ ಏನಾಗಲ್ವಲ್ಲವ?
ಹ್ಮ್. ಹಾ ಅಣ್ಣ, ಇವಾಗ ಏನು
ಅಂದರೆ ಸರಿ ಆಯಿತು, ನಾನು ನೀನು ಹೇಳ್ತಿದ್ದೀಯ ನಾನು ಅವ್ರು ಕೊಟ್ಟು ಹೋಗೋದು ಕಷ್ಟಕ್ಕೆ ಯಾರು ಹಾಕ್ತಾರೆ, ಯಾರು ಇಡು ಯಾರು ಬೇಡವ. ಅರೆ ನೀನು ಅವ್ರು ಕೊಟ್ಟು ಹೋದ ಮಾತ್ರಕ್ಕೆ ಮಾತ್ರ ಅವ್ರು ಹಾಕಬೇಕು ಅಂತ ಇಲ್ಲ, ನೀನು ಹೋಗದೆ ಹೋದರೂ ಆಗೋರು ಹಾಗೇ ಹಾಕ್ತಾರಲ್ಲ.
ಆ, ನಮ್ ಮನೆಯವ್ರು ಹೇಳೋದಂಗೆ ಏನಾದ್ರು ಕಷ್ಟ ಸುಖ ಅಂದ್ರೆ ಯಾರು ಬೇಡವಾ ನಿನಗೆ, ಈ ತರ ಎಲ್ಲಾ ಮಾಡಿದ್ರೆ ಏನಾದ್ರು ಎಮರ್ಜೆನ್ಸಿ ಅಂದ್ರೆ ಯಾರ್ ಬರ್ತಾರೆ, ಹಾಗೆ ಹೀಗೆ.
ಅಂದರೆ ಅಲ್ಲ, ನೀನು ಹೊರಗಡೆ ಹೋಗೋದ್ರ ಬಗ್ಗೆ ಅವ್ರಿಗೆ ಬೇಜಾರಿದೆಯೋ ಅಥವಾ ಹೋಗ್ತಾ ಇಲ್ಲ ನೀನೆಲ್ಲೂ ಅನ್ನೋದ್ರ ಬಗ್ಗೆ ಬೇಜಾರಿದೆಯೋ?
ಯಾವ್ದ್ರ ಬಗ್ಗೆನೂ ಬೇಜಾರಂತ ಅನ್ನಿಸ್ತಾ ಇಲ್ಲ. ಆ ನಮ್ ಮನೇಲಿ ಒಂದು ಚಿಕ್ಕದೊಂದು ಘಟನೆ ನಡೀತು, ಅದ್ರಿಂದ ನಂಗ್ ಸ್ವಲ್ಪ ಬೇಜಾರ್ ಅನ್ನಿಸ್ತು, ಅದಕ್ಕೆ ಕೇಳ್ದೆ ಈ ತರ ಎಲ್ಲಾ ಮಾಡ್ಬೇಡ್ರಿ ಅಂತ. ಅವತ್ತಿಂದ ಸ್ವಲ್ಪ ಮನಸ್ತಾಪಗಳು ಬಂತು.
ಸರಿನವ, ಅದೇನೇ ಇರಲಿ,
ಅದನ್ನ ನೆಕ್ಸ್ಟ್ ಟೈಮ್ ನಾನ್ ನಿಮ್ಗೆ ಕರೆ ಮಾಡಿರೋ ಟೈಮ್ ಅಲ್ಲಿ ಫುಲ್ ಡೀಟೇಲ್ಸ್ ಹೇಳ್ತೀನಿ.
ಆಯಿತು ಆಯಿತು. ಆದರೆ ನಾನು ಹೇಳೋದು, ಈಗ ನೀನು ಹೊರಗಡೆ ಹೋಗಿ ಸ್ವತಂತ್ರವಾಗಿ ಏನೋ ಮಾಡ್ತೀನಿ ಅಥವಾ ಹೊರಗಡೆ ಹೋಗಿ ನಾನು ಕೆಲಸ ಮಾಡ್ತೀನಿ ಹೋಗೋದಾದರೆ ಎಲ್ಲ ಸರಿ ಮಾಡಿಕೊಂಡು ಹೋಗು.
ಹ್ಮ್ ಹಾ
ಬಟ್ ಇದನ್ನು ಯಥಾವತ್ ನೀನು ಇಂಥ ಬಿಸಿ ಸಮಯದಲ್ಲಿ ನೀನೇನೋ ಸ್ವಂತ ನಿರ್ಧಾರ ತಗೊಳ್ತೀನಿ ಅಂದರೆ ಅದು ಭಾಳ ದೊಡ್ಡ ಹೊಡೆತ ಕೊಡುತ್ತೆ.
ಹ್ಞೂ.
ನಾನು ಈಗಲೇ ಅದನ್ನು ಹೇಳಿರ್ತೀನಿ. ಹ್ಞೂ ಎಚ್ಚೆತ್ಕೋ,
ಇವಾಗ ಸ್ವಲ್ಪ ಕೆಲ್ಸ ಮಾಡೋದು ಅದು ಇದು ಎಲ್ಲಾ ಸ್ವಲ್ಪ ಕಡಿಮೆನೆ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ನಾನ್ ಸುಮ್ನೆ ಎಲ್ಲಾದ್ರೂ ಬೇರೆ ಕಡೆ ಕೆಲ್ಸಕ್ ಹೋಗ್ತೀನಿ ಅಂತಂದ್ರೆ.
ಹೋಗು, ನಾನು ಬೇಡ ಅಂತ ಹೇಳ್ತಾ ಇಲ್ಲ.
ಹ್ಮ್.
ನಿನಗೆ ಹೆಂಗೆ ನೋವಿದೆಯೋ ಅವ್ರಿಗೂ ಏನೋ ಇರ್ಬೋದಲ್ಲವ.
ಅವ್ರು ಹೇಳೋದೆಲ್ಲ ಇವ್ಳಿಂದಾನೇ ನಾನ್ ಈ ತರ ಕೆಲ್ಸ ಎಲ್ಲಾ ಮಾಡದೇ ಇರೋದು, ಮೊದ್ಲೇ ಚೆನ್ನಾಗೇ ಇದ್ವಲ್ಲ, ಈ ನಡುವೆ ಇವ್ಳ ಇವ್ಳೇ ಮಾಡಿರೋದು ಅಂತ ಹೇಳ್ತಾರಣ್ಣ. ಯಾರಾದ್ರೂ ಒಬ್ರು ಗೊತ್ತಿರೋರು ಯಾರಾದ್ರೂ ಬುದ್ಧಿ ಹೇಳಿದ್ರೆ.
ನಿನ್ನ ಗಂಡನ ಹತ್ರ ಕೂತು ಮಾತಾಡೋ ಪ್ರಯತ್ನ ಮಾಡಿದೀಯಾ?
ಅವ್ರ ಹತ್ರ ಅಂದ್ರೆ ನಾನ್ ಕೇಳಿದ್ರೆ ಎಲ್ಲಾ ಹೇಳ್ತಾರೆ, ನಿನ್ನಿಂದಾನೇ ಎಲ್ಲಾ ಆಗಿರೋದು, ನೀನ್ ಈ ತರ ಎಲ್ಲಾ ಮಾತಾಡಿದ್ರೆ.
ಸರಿ ಆಯಿತು, ನನ್ನಿಂದಲೇ ಅಂತಲೇ ಒಪ್ಕೋ, ಎಲ್ಲವನ್ನು ಸರಿ ಮಾಡ್ಕೋ, ಏನು ತಪ್ಪಾಯ್ತು ಅದರಲ್ಲಿ? ನೀನು ಸೋಲ್ತಿದ್ದೀಯಾ ಅಂತ ನೀನು ಅಂದ್ಕೊಳ್ಳೇಬೇಡ.
ಹಾ ಅಣ್ಣ.
ಸೋಲಕ್ಕಿದು ಏನೋ ಆ ಸ್ಕೂಲು ವರ್ಸಸ್ ಈ ಸ್ಕೂಲು, ಆ ರಾಜ್ಯ ವರ್ಸಸ್ ಈ ರಾಜ್ಯ ಅಲ್ಲ, ನೀವಿಬ್ಬರು ಗಂಡ ಹೆಂಡ್ತಿದ್ದೀರ, ಹೌದಲ್ಲ?
ಅಣ್ಣ.
ನೋಡಿ, ಯೋಚನೆ ಮಾಡು, ಅದೊಂದು ಪ್ರಯತ್ನ ಮಾಡು, ಅದನ್ನು ಮೀರಿಯೂ ಮತ್ತೆ ಹಂಗೆ ಮುಂದುವರಿತು ಅಂದರೆ ನೀನು ಮುಂದುವರಿಬೋದು.
ಹಾ ಸರಿ ಅಣ್ಣ.
ಅರ್ಥ ಆಯ್ತಲ್ಲ? ನೀನೇ ಕೂತು ಮಾತಾಡು. ನಾನತ್ವ ಅಹಂಕಾರ, ನಾನು ನಾನು ಯಾಕೆ ಮಾತಾಡಬೇಕು, ಅದು ಅವ್ರಿಗೂ ಇರಬಾರ್ದು, ನಿನಗೂ ಇರಬಾರ್ದು. ಸರಿ, ನಿಮ್ಗೆ ಕೇಳಿಸ್ಕೋ, ನಿಮ್ಗೆ ಅದೇ ಮುಖ್ಯ ಅನ್ನೋದಾದರೆ ಬರ್ತೀರಾ.
ಆತರ ಎಲ್ಲ ಏನಿಲ್ಲ ಅಣ್ಣ, ಒಂದ್ ಎರಡ್ ಮೂರ್ ಸಲ.
ಕಡೆಗೆ ಯಾವ ಹಂತಕ್ಕೂ ಬರ್ತೀರಾ ಅಂದರೆ, ನಿಮ್ಮ ಯಾವ ಕೆಲಸಗಳು, ನಿಮ್ಮ ಯಾವ ಫ್ರೆಂಡ್ಶಿಪ್ಗಳು, ಇದು ಯಾವುದೂ ಕಾಪಾಡದ, ನಿಮ್ಮ ಮನೆಯಲ್ಲಿ ಮೂಟೆ ತುಂಬ ದವಸ ಧಾನ್ಯಗಳಿರ್ಬೋದು, ಆದರೆ ಹೊರಗಡೆ ನಿಮ್ಮ ಬಗ್ಗೆ ಬಹಳ ಕೆಟ್ಟದಾಗಿ ಬಿಂಬಿತವಾಗ್ಬಿಟ್ಟಿದೆ ಅಂದರೆ ಅದು ನೀವು ಸಂಪಾದನೆ ಮಾಡೋದು ಮತ್ತೆ ಕಷ್ಟ.
ಹಾ ಅಣ್ಣ. ಹಾ ಅಣ್ಣ.
ಏನೇ ಇದ್ರೂ ಒಳಗಡೆ ಸರಿ ಮಾಡ್ಕೊಳ್ಳಿ. ಹ್ಞೂ ಅವ್ರನ್ನ ಪ್ರೀತಿಸಿ. ಆತ ತುಂಬ ಡಿಸ್ಟರ್ಬ್ ಆಗಿದ್ದಾನೆ, ಎಲ್ಲದನ್ನೂ ನನ್ನ ಮೇಲೆ ಹಾಕ್ತಿದ್ದಾನೆ, ಇಂಥ ಪರಿಸ್ಥಿತಿಯಲ್ಲಿ ನೀನೂ ಮಾತು ಕೊಡೋದು ಅದು ಒಳ್ಳೆಯದಲ್ಲ.
ಹಾ.
ಅಯ್ಯೋ ನಾನು ಸುಮ್ಮನಿದ್ಬಿಟ್ರೆ ನಾನೇ ತಪ್ಪಾಗ್ಬಿಡ್ತೀನಿ ಅಂದ್ಕೊಂಡು ನೀನು ಮಾತು ಕೊಟ್ಟರೆ
ನಾನು ನಾನು ತಪ್ಪ ಮಾಡಿಲ್ಲ ಅಂದ್ರುನು ಮಾಡಿರೋದಕ್ಕೆಲ್ಲ ಇವ್ರಿಂದಾನೇ ಆಗಿದ್ದು ಅಂತ ಹೇಳೋವಾಗ ನಮ್ಗೆಲ್ಲ ಸ್ವಲ್ಪ ಬೇಜಾರ್ ಅನ್ನಿಸ್ತು.
ಆಗುತ್ತೆ ಆಗುತ್ತೆ ನನಗೆ ಅರ್ಥ ಆಗುತ್ತೆ.
ನಾನ್ ತಪ್ಪು ಮಾಡಿಲ್ಲ ಅಂದ್ರುನು ನನ್ ಮೇಲೆ ಹೇಳ್ತಾರಲ್ಲ ಅಂತ.
ಈಗ ನೀನು ಸ್ಕೂಲಲ್ಲೋ ಕಾಲೇಜಲ್ಲೋ ಇದ್ದು ನಿನ್ನದಲ್ಲದ ತಪ್ಪಿಗೆ ನಿನ್ನನ್ನು ತಪ್ಪಿತಸ್ಥನನ್ನಾಗಿ ಎಲ್ಲರೂ ಮಾಡ್ತಿದ್ರೆ ನೀನು ಕೂಗಾಡು ಅಂತಲೇ ಹೇಳ್ತಿದ್ದೆ.
ಹಾ ಅಣ್ಣ.
ನಿನಗೊಂದು ಸಂಸಾರದಲ್ಲಿದ್ದೀಯ, ಮತ್ತು ಇಲ್ಲಿ ಸೋತ್ರೆ ಗೆದ್ದರೆ ಅದು ನಿನ್ನ ಮನೆಯಲ್ಲೇ.
ಹಾ ಅಣ್ಣ.
ಒಂದು ಪ್ರಯತ್ನ ಅದನ್ನು ಮಾಡಿ ನೋಡು. ಆಯಿತು ರೀ, ತಪ್ಪಾಯಿತು, ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ರೆ ಸಾರಿ, ನಾಳೆಯಿಂದ ನಾನು ಹಂಗೆ ಮಾಡಲ್ಲ, ಇಬ್ಬರು ಸೇರಿ ಇನ್ಮೇಲೆ ಕೆಲಸ ಮಾಡೋಣ ಅಂತ ಒಂದು ಮಾತನ್ನು.
ಹಾ ಅಣ್ಣ.
ಅದನ್ನು ಮೀರಿಯೂ ಮತ್ತು ಅದೇ ಅಹಂಕಾರ, ಅದೇ ದುರ್ಬುದ್ಧಿ ಮತ್ತು ಅದೇ ತಪ್ಪು ಮಾಡದೆ ಹೋದರೂ ತಪ್ಪಿತಸ್ಥ ಭಾವನೆಯನ್ನು ನಮ್ಮ ಮೇಲೆ ಹೇರೋದು, ಅದು ಹಾಗೆ ಮುಂದುವರಿತು ಅಂದರೆ ಅವಶ್ಯವಾಗಿ ನೀನು ನಿರ್ಧಾರಗಳನ್ನ ತಗೊಳ್ಬೋದು. ಬಟ್ ನಾನು ಹೇಳ್ತೀನಿ, ಹೀಗೆ ಕೂತು ನೀವಿಬ್ಬರೇ ಮಾತನಾಡದೆ ನೀನೇನೇನೋ ನಿರ್ಧಾರ ತಗೊಳ್ಳಿಕ್ಕೆ ಹೋದರೆ ಕಡೆಗೆ ಒಂದು ಹೆಣ್ಣಾಗಿ ನಿನ್ನ ಮೇಲೆ ಬರುವ ಅಪವಾದಗಳನ್ನು ನೀನು ಎದುರಿಸೋದು ಬಿಟ್ಟು ಬಿಡು, ಅದನ್ನು ದೂರದಿಂದಲೂ ನೀನು ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ. ಮಕ್ಕಳನ್ನು ಗಮನದಲ್ಲಿಟ್ಕೊಂಡು ಏನಿಲ್ಲ, ನಗನಗ್ತಾ ಇರು, ಸಂತೋಷವಾಗಿರು. ಆತ ಒಂದು ಮಾತನ್ನು ಫೈನ್, ನೀನು ಒಂದಿದೆಯಾ, ಅವನು ಒಂದಿದ್ದಾನೆ ರೀ, ನಾನು ಹಿಂಗೆ ಹೊರಗಡೆ ಹೋಗ್ತಾ ಇದ್ದೀನಿ ಕೆಲಸಕ್ಕೆ, ಪಾಪ ನಿಮಗೂ ಒಬ್ಬರಿಗೆ ದುಡ್ಡು ದುಡ್ದು ಕಷ್ಟ ಆಗ್ಬೋದು, ನಾನು ಒಂಚೂರು ನೆರವಾಗ್ತೀನಿ. ಒಂದೆರಡು ತಿಂಗಳು ತಂದು ಸಂಬಳ ಅವ್ರ ಕೈಗೆ ಕೊಟ್ಟರೆ ಆಮೇಲೆ ಎಲ್ಲ ಸರಿ ಹೋಯ್ತು, ಹೌದಲ್ಲ?
ಹ್ಞೂ ಇದು ತೀರಾ ಗಂಡನನ್ನು ಮಾತ್ರ ಓಲೈಸಿಕೊಂಡು ನಿಮ್ಮನ್ನು ನಾನು ತಪ್ಪಿತಸ್ಥರಾಗಿ ಮಾಡ್ತಿದ್ದೀನಿ ಅಂತ ಅಲ್ಲ, ಬಟ್ ತಾಯಿಯಾಗಿ ಮಕ್ಕಳಿಗೋಸ್ಕರ ಕೆಲವು
ಅವ್ರ ಬಗ್ಗೆ ನನ್ಗ್ ತುಂಬಾ ಗೌರವ ಇದೆ. ತುಂಬಾ ಒಳ್ಳೆ ವ್ಯಕ್ತಿ. ಇವಾಗ ಸ್ವಲ್ಪ ನಾಲ್ಕ್ ತಿಂಗಳಿಂದ ಸ್ವಲ್ಪ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇದ್ದಾರೆ.
ಕೆಟ್ಟಗಾಲ ಎಲ್ರಿಗೂ ಬರುತ್ತೆ. ಕೆಟ್ಟಗಾಲ ಸ್ವಲ್ಪ ತಾಳ್ಮೆಯಿಂದ ಇರು.
ಅಣ್ಣ.
ತುಂಬ ಚೆನ್ನಾಗಿದ್ದ ಕೇಳಿಸ್ಕೊ, ತುಂಬ ಚೆನ್ನಾಗಿದ್ದ ಸಮಯವನ್ನು ನೋಡಿದ್ದೀಯ, ಸ್ವಲ್ಪ ಕೆಟ್ಟಗಾಲ ಬಂದಿದೆ, ಆಗ ನೀನು ಸ್ವಲ್ಪ ಮೌನವಾಗಿರೋದನ್ನು ಕಲ್ತ್ಕೊ.
ಅದಕ್ಕೆ ಅವ್ರು ಹೇಳೋ ಮಾತುಗಳಿಗೆ ನನ್ ಸ್ವಲ್ಪ. ಅಣ್ಣ.
ಅಂದರೆ ಬೆಳಗ್ಗೆಲ್ಲ ಚೆನ್ನಾಗಿದ್ದು ಅಯ್ಯೋ ಕತ್ಲಾಗ್ಬಿಡುತ್ತಲ್ಲ, ಅರೆ ಮತ್ತೆ ಬೆಳಗಾಗುತ್ತೆ ಅನ್ನೋದನ್ನು ನಾವು ಮರ್ತು ಬಿಟ್ಟರೆ ಕತ್ಲಿಗೆ ಹೆದರಿ ಸಾಯ್ಬೇಕಷ್ಟೇ.
ಹ. ಹ್ಮ್. ಹ್ಮ್. ಹ್ಮ್.
ಇಲ್ಲ, ಕತ್ತು ಬೆಳಕು ಹೇಗೆ ಶಾಶ್ವತವಲ್ಲವೋ ಕತ್ತಲು ಹಾಗೆ ಶಾಶ್ವತವಲ್ಲ. ಕತ್ತಲಾದ ಮೇಲೆ ಬೆಳಕು, ಬೆಳಕಾದ ಮೇಲೆ ಕತ್ತಲು, ಅದೊಂದೊಂದಷ್ಟು ಸಮಯ ಇದ್ದು ಹೋಗ್ಲಿಕ್ಕೆ ಬರ್ತವೆ. ಹಾಗೆ ಈ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಇವಕ್ಕೆ ಹೆಚ್ಚು ಆಯಸ್ಸಿಲ್ಲ. ಅಂದರೆ ಅವು ಹೆಂಗೆ ಬಂದು ಅವು ಹಂಗೆ ಹೋಗ್ಲಿಕ್ಕೆ ಬಿಟ್ಟರೆ, ಇಲ್ಲ ನೀವು ಅದಕ್ಕೇನೋ ತುಪ್ಪ ಸುರಿತೀರಾ ಅಂದರೆ ಅವು ದೀರ್ಘಾಯುಷಿಗಳವೆಲ್ಲ.
ಸರಿ ಅಣ್ಣ.
ತಾಳ್ಮೆಯಿಂದ ಇರು. ಸೊಸೆಯಾಗಿ, ಹೆಂಡತಿಯಾಗಿ, ಮಗ ಮಕ್ಕಳಿಗೆ ತಾಯಿಯಾಗಿ ನಿನ್ನ ಕರ್ತವ್ಯವನ್ನು ನೀನು ಮಾಡ್ತಾ ಹೋಗು, ಮಿಕ್ಕಿದೆಲ್ಲ ತಾನಾಗೆ ಸರಿ ಹೋಗುತ್ತೆ. ನೀನೇನು ಮುಂದಿನ ಎರಡು ಮೂರು ತಿಂಗಳು ಹೊರಗಡೆ ಹೋಗೋ ಪ್ರಯತ್ನ ನೀನು ಮಾಡಬೇಡ, ಅರ್ಥ ಆಯ್ತಲ್ಲ?
ಸರಿ ಆಯ್ತು ಅಣ್ಣ.
ಹ್ಞೂ ಮತ್ತೆ ಕರೆ ಮಾಡು. ಆ್ಯಂಡ್ ನಾನು ಹೇಳ್ತೀನಿ, ಮುಂದಿನ ಒಂದೂವರೆ ಅಥವಾ ಮೂರು ತಿಂಗಳ ಒಳಗಡೆ ನಿನ್ನ ಈ ಗೊಂದಲ ಅಥವಾ ಈ ಸ್ವಲ್ಪ ನೆಮ್ಮದಿ ಇಲ್ಲದ ಈ ಸ್ಥಿತಿಯಿಂದ ನೀನು ನೆಮ್ಮದಿಯಾದ ಸ್ಥಿತಿಗೆ ಖಂಡಿತ ಮತ್ತೆ ಮರಳಿ ಬರ್ತೀಯ.
<coughs> ಹ್ಮ್.
ಈ ದುಃಖದ ಸಮಯದಲ್ಲಿ ಆತರಾತ್ರವಾಗಿ ಏನೇನೋ ನಿರ್ಧಾರ ತಗೊಳ್ಬಾರ್ದು.
ಸರಿ. ಆಯ್ತು ಅಣ್ಣ.
ಹ್ಞೂ ಒಳ್ಳೆಯದಾಗುತ್ತೆ.
ಸರಿ ಅಣ್ಣ.
ಗಂಡನನ್ನು ಕರುಣೆಯ ದೃಷ್ಟಿಯಿಂದ ನೋಡು. ನಿನ್ನೆ ಹಿಂಗಂದುಬಿಟ್ಟಿದ್ದ ಅಂದರೆ ನಿನ್ನೆದನ್ನು ನಾವು ಕಣ್ಣೊಳಗಡೆ ತೋರ್ಸೋಕೆ ಹೋದರೆ ಅವ್ರ ಕಣ್ಣಲ್ಲೂ ಇನ್ನೇನೋ ಹುಟ್ಟುತ್ತೆ.
ಅಣ್ಣ.
ಖಾಲಿ ಇರಬೇಕು. ನೆನ್ನೆದನ್ನು ಹೊತ್ಕೊಂಡು ಓಡಾಡಬಾರ್ದು, ನಾಳೆಯ ಭಯವನ್ನು ಹೊತ್ಕೊಂಡು ಓಡಾಡಬಾರ್ದು. ಇವತ್ತು ನೀನು ಖಾಲಿ ಇರು. ನೀನು ಖಾಲಿ ಇದ್ದರೆ ಎಲ್ಲರೂ ಬಂದು ನಿನ್ನೊಳಗಡೆ ಕೂರ್ತಾರೆ. ನೀನು ತುಂಬಿ ಹಳೇ ದ್ವೇಷದಲ್ಲಿ ನಾಳೆ ಭಯದಲ್ಲಿ ತುಂಬಿ ತುಳುಕ್ತಾ ಇದೀಯಾ ಅಂದರೆ, ಈಗ ಆಲ್ರೆಡಿ ತುಂಬಿ ಹೋಗಿರುವ ಅಂಗಡಿಗೆ ಯಾರು ಬರ್ತಾರೆ? ಖಾಲಿ ಇರೋ ಜಾಗದಲ್ಲಿ, ಯಾಕಂದರೆ ಬೇಗ ಕೆಲಸ ಆಗ್ತಾವಲ್ಲ.
ಹ್ಮ್.
ಹಾಗೆ ಮನಸ್ಸು ತುಂಬ ಭಾವನೆಗಳು ತುಂಬಿಕೊಂಡು ಭಾರ ಆಗಬೇಡ, ಒಳ್ಳೇದಾಗುತ್ತೆ. ಈ ದಿನ ಸುಮ್ಮನೆ ಬಂದಿಲ್ಲ, ನಿನಗೆ ಒಳ್ಳೇದಾಗಲಿಕ್ಕೆ ಬಂದಿದೆ. ಆ್ಯಂಡ್ ನಾನು ಕೂಡ ನಿನ್ನ ಜೊತೆ ಮಾತಾಡಿದ್ದೀನಿ,
ಮತ್ತೆ ಮಾತಾಡ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಂತ ಇದ್ದೆ.
ಆ ಥರ ಪಡಬೇಡ. ಹ್ಞೂ
ಹಂಗೆ ಅನ್ಕೊಂತಾನೆ ಇದ್ದೆ. ಆದ್ರೆ ಒಂದ್ ಎರಡ್ ಮೂರ್ ಸಲ ಟ್ರೈ ಮಾಡ್ದೆ, ಸಿಕ್ಕಿರ್ಲಿಲ್ಲ.
ಹ್ಞೂ
ಇವಾಗ ಇನ್ನೊಬ್ರು ಮಾತಾಡೋದನ್ ಕೇಳಿಸ್ಕೊಂತ ಇದ್ದೆ, ನೀವ್ ಹೇಳ್ತಾ ಇದ್ರಲ್ಲ ಮೌನವಾಗಿರೋದೇ ತುಂಬಾ ಒಳ್ಳೇದು ಅಂತ.
ಅಯ್ಯೋ, ಮೌನವ್ರತ ಈಗಲೂ ಮಾಡ್ತೀವೋ ನಾವು? ಅದು ಬ ನೀವು ನಿಜ ನಂಬಿ ನೀವು. ಅಂದರೆ ಮೌನವ್ರತ ಅಂದರೆ ವಾರಕ್ಕೊಮ್ಮೆ ಮಾಡುವುದು ಅಂತ ಅಲ್ಲ, ಎಲ್ಲಿ ನಿಮ್ಮ ಮಾತಿನ ಅವಶ್ಯಕತೆಯೋ ಅದು ಹೊರತಾಗಿ ಸೂಜಿಲಿ ಬಟ್ಟೆ ಹೊಲ್ದಂಗೆ ಹೊಲ್ಕೊಂಡಿರ್ಬೇಕು ನಿಮ್ಮ ಮಾ ತುಟಿಯನ್ನು.
ಹಾ ಅಣ್ಣ.
ಅಂದರೆ ಮುಖದ ಮೇಲೆ ನಗು ಇರಲಿ, ಆದರೆ ಅಪರೂಪಕ್ಕೂ ಮಾತಾಡೋರ ಮಾತಿಗೆ ಬಹಳ ದೊಡ್ಡ ಗೌರವ ಇರುತ್ತಂತೆ.
ಹಾ ಅಣ್ಣ.
ನೀವು ಗಮನಿಸಿ ನೋಡಿ.
ಆಯ್ತು ಅಣ್ಣ.
ಮಾತಾಡದೇ ಇರೋದು ಅದು ಮೂಗುತನವೂ ಅಲ್ಲ, ಅಥವಾ ಅದು ದುರ್ಬಲತೆಯೂ ಅಲ್ಲ, ಅಥವಾ ಕೈಲಿ ಆಗದೇ ಇರೋತನವೂ ಅಲ್ಲ, ಅದು ಬದುಕುವ ಒಂದು ರೀತಿ ಅಷ್ಟೆ.
ಸರಿ ಅಣ್ಣ.
ಸುಮ್ಮನೆ ಬಡ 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 ಬಡನೆ ಅವರು ಬೈದರು, ನಾನು ಬೈದೆ. ಇವತ್ತು ನನಗೆ ಎಷ್ಟು ನೋಡಿದ್ದೀನಿ, ನನ್ನ ನೆಗೆಟಿವ್ ಕಮೆಂಟು ನೋಡಿದ್ದೀನಿ. ಅವಕ್ಕೆ ನಾನು ಉತ್ತರ ಕೊಟ್ಟು ಕೊಡುತ್ತಾ ಹೋದ ಇಲ್ಲ, ನನ್ನೊಳಗಡೆ ಯಾವುದು ವಿಷ ಇಲ್ಲ ಅನ್ನೋದಾದರೆ ಪಾಪ ಅವ್ರಿಗೆ ಸತ್ಯ ಗೊತ್ತಿಲ್ಲ, ಅದಕ್ಕೆ ನೆಗೆಟಿವ್ ಕಮೆಂಟ್ ಹಾಕ್ತಾವ್ರೆ. ಸತ್ಯ ಗೊತ್ತಾಕಿದ್ದು ಗೊತ್ತಾಗಿದ್ದಿನ ಪಾಪ ಅವರೇ ಅದಕ್ಕೆ ಪಶ್ಚಾತ್ತಾಪ ಪಡ್ತಾರೆ ಬಿಡಿ.
ಹಾ ಅಣ್ಣ.
ಹ್ಞೂ ಏನು ಬೇಡ, ಮೌನವಾಗಿ ಮಕ್ಕಳ ಜೊತೆ ಮಾತಾಡ್ಬೇಕಾದ್ರೆ, ಗಂಡನ ಜೊತೆ ಮಾತಾಡ್ಬೇಕಾದ್ರೆ ಅನಿವಾರ್ಯ ಅನ್ನೋ ಸ್ಥಿತಿಯಲ್ಲಿ ಬಾಯಿ ಬಿಟ್ಟು ನಗ್ನಗ್ತಾ ಮಾತಾಡಿ. ಅದರ್ವೈಸ್ ನಗ್ನಗ್ತಾ ಇರಿ, ಬಟ್ ಬಾಯಿ ಬಿಡ್ಲಿಕ್ಕೆ ಹೋಗ್ಬೇಡಿ.
ಸರಿ ಆಯ್ತು ಅಣ್ಣ.
ಹ್ಞೂ ನಿನ್ಗೆ ಒಳ್ಳೇದಾಗಲಿ ತಾಯಿ, ಶುಭವಾಗ್ಲವ.
ಹಾ ಸರಿ ಆಯ್ತು.
ಹ್ಞೂ ನೋಡಿ, ನಾನು ತುಂಬ ಸಾರಿ ತುಂಬ ಹೆಣ್ಮಕ್ಳಿಗೆ ಇಲ್ಲವ ಬಿಟ್ಬಿಡು, ಅವನು ಸರಿ ಹೋಗೋನಲ್ಲ, ಹೊರಗಡೆ ಬಾ, ನಿನ್ನ ಬದುಕನ್ನು ನೀನು ನೋಡ್ಕೊ ಅಂತ ಹೇಳಿದ್ದು ಹೌದೇ ಇದೆ. ಕೆಲವು ಹೆಣ್ಮಕ್ಳಿಗೆ ಅವರು ಹೊರಗಡೆ ಬರ್ಲಿಕ್ಕೆ ತಯಾರಾಗಿದ್ದರು ಕೂಡ ಬೇಡ ತಾಯಿ, ಈಗ ಬೇಡ, ನೀನು ಅಲ್ಲೇ ಇರು, ಅಲ್ಲೇ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡು ಅಂದರೆ ಕೆಲವೊಬ್ಬರನ್ನ ಅಲ್ಲೇ ಉಳಿಸಿರೋದು ಹೌದು, ಕೆಲವೊಬ್ಬರನ್ನ ನಾನು ಹೊರಗಡೆ ಬಾರವ ಅಂತ ಕರೆದಿರೋದು ಹೌದು. ಅಂದರೆ ಈ ಈ ಎರಡೂ ನಿರ್ಧಾರಗಳನ್ನು ಅಥವಾ ಆ ನ್ಯಾಯವನ್ನು ನೀಡಬೇಕಾದಾಗ ಅದಕ್ಕೆ ತಕ್ಕಂತೆ ಬೇರೆ ಬೇರೆ ಅಂಶಗಳನ್ನು ನಾನು ತಲೆಯಲ್ಲಿ ಇಟ್ಕೊಂಡಿರ್ತೀನಿ. ಈಗ ಗಂಡ ತೀರಾ ಪಾಪಿ ಅಂದರೆ ಯಾವ ಮಟ್ಟಿಗೆ ಅಂದರೆ ಅವನಷ್ಟು ಪಾಪಿ ಇನ್ನೊಬ್ಬಿಲ್ಲ, ಸಾಯಿಸೋದೊಂದು ಬಾಕಿ ಐತೆ ಅನ್ನುವಷ್ಟು ನರಕ ಇರಬೇಕಾದ್ರೆ ಅವನ ಜೊತೆ ಏ ಹಿರಿಯರೆಲ್ಲ ಏನು ಅಂದ್ಕೊಂಡ್ಬಿಡ್ತಾರೆ, ಮನೆ ಮರ್ಯಾದೆ ಹೋಗ್ಬಿಡುತ್ತೆ ಅಂದ್ಕೊಂಡು ಪ್ರಾಣ ಕಳ್ಕೊಂತೀನಿ. ಏ ಒದ್ದು ಬಾರಮ್ಮ ಆಚೆ, ಅವನ ಯೋಗ್ಯತೆ ನಿನ್ನ ಸಾಕೋಕಲ್ಲ ಅವ್ನು ಬಂದಿರೋದು, ಬಾ ಪ್ರಾಣ ಉಳಿಸ್ಕೊಂಡು ಎಲ್ಲೋ ಒಂದು ಕಡೆ ಬದುಕು ಅಂತ ನಾವು ಅವ್ರು ಆ ಆ ಹೆಣ್ಮಗಳನ್ನ ಏ ಬಾರಮ್ಮ ಡೈವರ್ಸ್ ಕೊಟ್ಟು ಆಚೆ ಬಾರಮ್ಮ ಅನ್ಬೋದು. ಇನ್ನೂ ಕೆಲವು ಇರ್ತವೆ, ಪಾಪ ಅವನಿಗೆ ಕುಡಿಯೋ ಅಭ್ಯಾಸ ಇಲ್ಲ, ಏನೂ ಕೆಟ್ಟದ್ದಿಲ್ಲ, ಬಟ್ ಏನೋ ಕೋಪ ಮಾಡ್ಕೊಳ್ತಾನೆ, ಕೆಲವೊಮ್ಮೆ ಸರಿಯಾಗಿ ಮಾತಾಡಲ್ಲ, ಒಂಚೂರು ಏನೋ ಅನುಮಾನ ಪಟ್ಟಂತ ಆಡ್ತಾನೆ. ಇಂಥದ್ದೇನೋ ವಿಚಾರಕ್ಕೆ ಸರ್ ನಂಗೆ ಇವನ ಜೊತೆ ಬದುಕೋಕ್ಕಾಗ್ತಿಲ್ಲ ಅನ್ನ. ಅರೇ ತಾಯಿ, ಇನ್ಯಾರ್ದೋ ಗಂಡ ರಾತ್ರಿ ಕುಡಿದು ಬಂದು ಕೊಡ್ಲಿ ಮಚ್ಚು ತಗೊಂಡು ಕೊಲ್ಲೋಕೆ ಹೋಗ್ತಿದ್ದಾನೆ, ಅವನಿಗಿಂತ ನಿನ್ನ ಗಂಡ ಬೆಟರ? ಅಯ್ಯೋ ಹೌದಲ್ವ ಸಾ.
ಅಂದರೆ ಬಿಡಿಸಿಕೊಳ್ಳಬೇಕು ಅನ್ನೋ ವಿಚಾರ, ಅಂದರೆ ತಗೊಂಬಿಡಮ್ಮ ಡೈವರ್ಸ್ ಅನ್ಬೇಕು ಅಂದರೆ ಅದಕ್ಕೆ ಅಂಥದ್ದೊಂದು ಬೇರೆದೇ ಆದ ವಿಕೃತ ಮನಸ್ಥಿತಿಯ ಗಂಡ ಇದ್ದಾಗ ಹೇಳ್ಬೋದು. ಚಿಕ್ಕ ಪುಟ್ಟದಕ್ಕೆಲ್ಲ ನಾನು ಹೊರಗಡೆಗೆ ಬಂದುಬಿಡ್ತೀನಿ ಅಂದರೆ ಹ್ಞೂ ಅದು ಒಳ್ಳೆಯದಲ್ಲ. ಹ್ಞೂ ಶುಭವಾಗಲಿ.